ಇವತ್ತು ರಾಗಿ ಹೊಲನ ತೋರಿಸ್ತೀನಿ. ಇದೇ ಹೊಲನ ಪೈರಾಗಿದ್ದಾಗ ತೋರಿಸಿದ್ದೆ ನಾನು. ಇವಾಗ ತೆನೆ ಆಗಿದೆ. ಇನ್ನು ತೆನೆ ಹೀಗೀಗ ಹೊಡೆದಿದೆ, ಇನ್ನೂ ಕಾಳು ಬಂದಿಲ್ಲ. ಇದರಲ್ಲಿ ಬಂದಿದೆ ನೋಡಿ. ಏನು ಗೊತ್ತಾ, ರಾಗಿ ಆರಾಮಾಗಿ ಮಳೆಗಾಲಕ್ಕೇ ಮಳೆ ನೀರಲ್ಲೇ ಬೆಳೆದ್ಬಿಡುತ್ತೆ. ಅದಕ್ಕೆ ನೀರು ಕಟ್ಟಿ ಬೆಳೆಯೋಂಥ ಅವಶ್ಯಕತೆ ಇರಲ್ಲ. ಇದು ನೇಚರಿಂದ, ಆ ನೇಚರಲ್ಲಿ ಏನು ಮಳೆ ಬರೋ ಅದರಿಂದನೇ ಬೆಳ್ಕೊಂಡು ತಿನ್ನುವಂಥ ಒಂದು ಧಾನ್ಯ. ಧಾನ್ಯ ಅನ್ಬೋದು, ಇಲ್ಲ ಅಂತಂದರೆ ಧಾನ್ಯನೇ ಅಂದ್ಕೊಳ್ಳಿ. ಇನ್ನು ರಾಗಿಯಿಂದ ಎಲ್ಲರಿಗೂ ಗೊತ್ತಿರೋ ಹಾಗೆ ಮುದ್ದೆ ಮಾಡ್ತಾರೆ. ಅದು ಬಿಟ್ಟರೆ ರೊಟ್ಟಿ. ನನಗೂ ಅದೇ ಥರ ಅನ್ಸೋದು. ರಾಗಿ ಅಂತ ನೆನಪಾಗಿದ್ದ ತಕ್ಷಣ ಮುದ್ದೆ, ಇಲ್ಲಾಂದರೆ ರೊಟ್ಟಿ, ಅವೆರಡೇ ಜ್ಞಾಪಕಕ್ಕೆ ಬರೋದು. ಯಾಕೆಂದರೆ ನಮ್ಮ ಅಜ್ಜಿ ರೊಟ್ಟಿ ತುಂಬ ಚೆನ್ನಾಗಿ ಮಾಡಿಕೊಡುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಈ ಕಡೆ ಪೂರ ಈ ಹೊಲ ಎಲ್ಲ ಹಾಕಿದ್ದಾರೆ. ಇಲ್ಲಿ ಹೆಚ್ಚಾಗಿ ಬೆಳೆದೈತೆ ಎತ್ತರವಾಗಿ, ಅಲ್ಲಲ್ಲೇ ಬೆಳೆದಿಲ್ಲ. ಅಷ್ಟೇ. ಇನ್ನು ರಾಗಿ ಬಗ್ಗೆ ಹೇಳಬೇಕು ಅಂತಂದರೆ, ರಾಗಿಯಿಂದ ಆರಾಮಾಗಿರ್ಬೋದು. ಯಾವುದೇ ಕಾಯಿಲೆ ಗೀಲೆ ಏನೂ ಇಲ್ಲ ಅಂತಂದರೆ ಅದನ್ನು ತಿಂದು ಹಂಗೆ ಬದುಕ್ಬೋದು. ಅದರಿಂದ ಬೆನಿಫಿಟ್ಸ್ ತುಂಬ ಇದ್ದಾವೆ. ಗೊತ್ತಿಲ್ಲ ಯಾವ್ಯಾವ ಏನೇನು ಅಂತೇಳಿ. ಸದ್ಯಕ್ಕೆ ಈಗ ರಾಗಿ ಹೊಲ ನೋಡ್ಕೊಳ್ಳಿ. ಇದೇ ರಾಗಿ ಹೊಲ. ಹಿಂಗೂ ಬೆಳಿಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಏನಂತಂದರೆ, ನೀವೆಲ್ಲಾದರೂ ನೋಡಿರ್ಬೋದು, ರಾಗಿಗೆ ನೀರು ಕಟ್ಟಿ ಎಲ್ಲ ಬೆಳೆಸ್ತಾ ಇರ್ತಾರೆ ರಾಗಿ ಹೊಲನ. ಅಲ್ಲಲ್ಲಿ ಮಾತ್ರನೇ ಮಳೆಗಾಲಕ್ಕೆ ಈ ಥರ ಹಾಕಿ ಬೆಳೆಸುವಂಥದ್ದು ಅಷ್ಟೇ. ಇದೇ ರಾಗಿ ಹೊಲ. ಇದನ್ನು ಆರಾಮಾಗಿ ಮಳೆ ನಂಬಿಕೊಂಡೇ ಬೆಳಿಬೋದು. ಇದಿಷ್ಟು ರಾಗಿ ಹೊಲದ video. Thank you for watching. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.